Audio Jungle.
ಕಾನೂನುಗಳನ್ನು ಗಾಳಿಗೆ ತೂರಿ ತಮಗೆ ತೋಚಿದ ರೀತಿಯಲ್ಲಿ ಚುನಾವಣೆ ನಡೆಸಿದ್ದಲ್ಲದೆ ನಮ್ಮ ಮೇಲೆ ದರ್ಪ ತೋರಿದ್ದಾರೆ ಎಂದು ಕಳ್ಳೇರಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಬಳಿ ಮಾತನಾಡಿದ ಅವರು, ಮಂಗಳವಾರ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ವರ್ಗಕ್ಕೆ ಮೀಸಲಾಗಿರುತ್ತದೆ. ತಾಲೂಕು ದಂಡಾಧಿಕಾರಿಯಾದ ಮಮತರವರು ಚುನಾವಣಾಧಿಕಾರಿಯಾಗಿ ನೇಮಕವಾಗಿದ್ದರು. ಕಳ್ಳೇರಿ ಕ್ಷೇತ್ರದ ಸದಸ್ಯರಾದ ನಾನು ಪರಿಶಿಷ್ಟ ಮಹಿಳಾ ಮೀಸಲು ಸ್ಥಾನಕ್ಕೆ ಮೀನಾಕ್ಷಿ ನಾವು ಸರಿಯಾಗಿ ಜ್ಞಾಪನಾ ಪತ್ರ ನೀಡಿದ ಸಮಯಕ್ಕೆ ಹಾಜರಿದ್ದೆವು. ಚುನಾವಣಾಧಿಕಾರಿಯಾಗಿ 1 ಗಂಟೆಯ ಸಮಯ ನಿಗದಿಯಾಗಿತ್ತು. ಆದರೆ ಅವರು 1:20ಕ್ಕೆ ಬಂದಿರುತ್ತಾರೆ. ನಾವು ಒಳಗೆ ಹೋದಾಗ ನೀವಿಬ್ಬರು ಸಭೆಗೆ ಬರುವಾಗಿಲ್ಲ, ಸಮಯ ಮೀರಿದೆ ಜೋರು ಮಾತಿನಲ್ಲಿ ಹೇಳಿದ್ದಾರೆ. ಈ ವಿಚಾರವಾಗಿ ಸಂಬಂಧಪಟ್ಟ ಪಂಚಾಯತ್ ರಾಜ್ ನಿಯಮಾವಳಿಯ ಪ್ರತಿ ತೋರಿಸಿ ಎಂದಾಗಲೂ ನಿಮಗೆ ಯಾಕೆ ತೋರಿಸಬೇಕು, ನೀವು ಸಭೆಗೆ ಬರಬಾರದು, ನಡವಳಿಕೆ ಸಹಿ ಹಾಕುವಂತಿಲ್ಲ ಎಂದು ಏರು ಧ್ವನಿಯಲ್ಲಿ ಹೇಳಿರುತ್ತಾರೆ. ನಾಮಪತ್ರ ಹಿಂಪಡೆಯುವ ಸಮಯವನ್ನು ಮೀರಿದರೂ ಚುನಾವಣೆ ಸಮಯವು ಮೀರಿದ್ದು ನಿಯಮವನ್ನು ಗಾಳಿಗೆ ತೂರಿದ್ದಾರೆ. ಜನಪ್ರತಿನಿಧಿಗಳಾದ ನಮಗೆ ಹಕ್ಕುಚ್ಯುತಿ ತಂದಿರುತ್ತಾರೆ. ನಮ್ಮ ಮೇಲೆ ಅವರಿಗೆ ದ್ವೇಷ ಬರಲು ಕಾರಣ ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದ್ದೆವು. ಆ ವಿಚಾರವನ್ನು ಇಟ್ಟುಕೊಂಡು ನಮ್ಮ ಮೇಲೆ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ. ನಾವೇನು ಹೊರ ದೇಶದಲ್ಲಿಲ್ಲ. ಇವತ್ತಿಗೂ ತಾಲೂಕು ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದೆ. ಆ ಮಾತಿಗೆ ಇವತ್ತಿಗೂ ಬದ್ಧ. ರೈತರು ಬಡವರ ಪರ ನಿಲ್ಲಬೇಕಾದ ಮಮತರವರು ಬೇಜವಾಬ್ದಾರಿ ಕೆಲಸ ದರ್ಪ ತೋರುತ್ತಿದ್ದಾರೆ ಎಂದರು. ಇವರ ವಿರುದ್ಧ ಪಂಚಾಯಿತಿ ರಾಜ್ ಅಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಮಾಹಿತಿ ನೀಡಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಪತ್ರ ಬರೆದಿದ್ದೇವೆ. ಇವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ನಿಷ್ಠಾವಂತ ಅಧಿಕಾರಿಯನ್ನು ನಮ್ಮ ತಾಲೂಕಿಗೆ ಹಾಕಬೇಕೆಂದು ಕೇಳಿಕೊಂಡಿದ್ದೇವೆ ಎಂದರು.
ಅಂತ ನಿಮಗೆ ತೋರ್ಸೋಕ್ಕಾಗಲ್ಲ ಕಣ್ರಿ ಅಂತ ಉಡಾಫೆ ಉತ್ತರ ಕೊಟ್ಟರು. ಆನಂತರ ಅದರಲ್ಲಿ ಒಂದು ಕಾಲಿಗೆ ಉಮೇದುವಾರಿಗೆ ಸಲ್ಲಿಸಿದಂಥ ಉಮೇದುವಾರದು ಈ ಸ್ಕೂಟ್ನಿ ಇತ್ತು. ಸ್ಕೂಟ್ನಿ 1 1:35 ಇತ್ತು. ಆದರೆ 1:30 ಸ್ಕೂಟ್ನಿ ಮಾಡಿದರೆ ಆನಂತರ 1:45ಕ್ಕೆ ಚುನಾವಣೆ ಇತ್ತು. ಎಲ್ಲದನ್ನೂ ಗಾಳಿ ತೂರಿ 1:35ಕ್ಕೆ ಚುನಾವಣೆ ಘೋಷಣೆ ಮಾಡಿ, ಉಮೇದುವಾರಿಕೆ ಘೋಷಣೆ ಮಾಡಿ ಅಧ್ಯಕ್ಷ ಆಯ್ಕೆ ಆಗಿದ್ದಾರೆ ಅಂತ ಮೀನಾಕ್ಷಿ ಅವ್ರನ್ನ ಹೋದರು. ಆದರೆ ಅದು ಘೋಷಣೆ ಮಾಡೋಕ್ಕೆ 1:50 ಟೈಮಿಂಗ್ಸ್ ಇತ್ತು. ಇವರು ಎಲ್ಲದನ್ನೂ ಗಾಳಿಗೆ ತೂರಿದ್ದಾರೆ. ನನ್ನ ಹಕ್ಕು ಚ್ಯುತಿಯಾಗಿದೆ. ಇದ್ರ ಬಗ್ಗೆ ಸಂಬಂಧಪಟ್ಟವರಿಗೆ ಪ್ರಿಯಾಂಕಾ ಖರ್ಗೆ ಅವರಿಗೂ ದೂರು ಸಲ್ಲಿಸಿದ್ದೇನೆ. ಅದು ಜಿಲ್ಲಾಧಿಕಾರಿಗಳು ಹಾಗೂ AC ಸಾಹೇಬರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಮಮತಾ ಎಂ ತಹಸೀಲ್ದಾರ್ ಮೇಡಮ್ ಮೇಲೆ ಅಂತ ನಾನು ಆಗ್ರಹ ಪಡಿಸಿದ್ದೇನೆ. ಈ ಹಿಂದೆ ನಾನು ತಾಲೂಕು ಭ್ರಷ್ಟಾಚಾರ ನಡೀತಿತ್ತು, ಅದರ ವಿರುದ್ಧ ನಾನು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ಅದನ್ನೇ ಈ ಮಮತಾ ಎಂ ತಹಸೀಲ್ದಾರ್ ಅವರು ನನ್ನ ಮೇಲೆ ಜಿಡ್ಡಿಟ್ಕೊಂಡು ನಿನ್ನೆ ಈ ರೀತಿ ಹಕ್ಕು ನನ್ನ ಹಕ್ಕಿಗೆ ಚ್ಯುತಿ ತಂದಿದ್ದಾರೆ. ಆದರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ತಾಲೂಕು ಆಫೀಸಲ್ಲಿ ಈ ಮಮತಾ ಎಂ ತಹಸೀಲ್ದಾರ್ ಬಂದ ಮೇಲೆ ಸಂಪೂರ್ಣ ಭ್ರಷ್ಟಾಚಾರದಿಂದ ಮುಳುಗಿದೆ. ಅದ್ರ ಬಗ್ಗೆ ಎಲ್ಲಿ ಬೇಕಾದ್ರೂ ಘಂಟಾಘೋಷವಾಗಿ ಹೇಳ್ತೀನಿ ನಾನು. ಒಂದು ರೆಕಾರ್ಡ್ ರೂಮ್ ಇರ್ಬೋದು, ಎಲ್ಲೇ ಇರ್ಬೋದು, ಆಮೇಲೆ ಒಂದು ದಾರಿ ಬಿಡ್ಸಕ್ಕೆ ಕೊಟ್ಟರೆ ಅವರು ರೈತರ ಮೇಲೆ ಏನಾದ್ರು ಒಂದು ಚೂರು ಜಾಸ್ತಿ ಮಾತಾಡಿದ್ರೆ ನಿಮಗೆ ಪೊಲೀಸ್ ಮೇಲೆ ಪೊಲೀಸ್ ಕರ್ಸುತ್ತೆ ಅಂತ ಹೇಳೋದು, ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ? ಇವರು ಎಷ್ಟು ಮಟ್ಟಿಗೆ ಇವರು ಇವ್ರ ಅಧಿಕಾರವನ್ನು ಚಲಾಯಿಸ್ತಿದ್ದಾರೆ? ಯಾರು ಇವ್ರನ್ನ ಕೇಳೋರಿಲ್ವಾ? ಆದ್ದರಿಂದ ಇವ್ರ ಬಗ್ಗೆ ಸಂಪೂರ್ಣ ಕ್ರಮ ಕೈಗೊಳ್ಳಬೇಕು. ಇವ್ರನ್ನ ಸಸ್ಪೆಂಡ್ ಆದೇಶ ಮಾಡಬೇಕು ಅಂತ ಸಂಬಂಧಪಟ್ಟದಕ್ಕೆ ನಾನು ಮನವಿ ಮಾಡ್ತಿದ್ದೇನೆ.
Ganesh, TV 46 Malenadu news, Belur.